ಕೇಂದ್ರ ಸರ್ಕಾರ 2027ರಲ್ಲಿ ಭಾರತದ 16ನೇ ಜನಗಣತಿಯನ್ನು ನಡೆಸೋಕೆ ಅಧಿಕೃತವಾಗಿ ಸೋಮವಾರ ಅಧಿಸೂಚನೆ ಹೊರಡಿಸಿದೆ. ವಿಶೇಷ ಅಂದ್ರೆ ಈ ಜನಗಣತಿಯಲ್ಲಿ ಜಾತಿ ಗಣತಿಯೂ ಇರಲಿದೆ. ಇದು 2011ರ ನಂತರ ಸುಮಾರು 16 ವರ್ಷಗಳ ಬಳಿಕ ನಡೀತಿರುವ ಪ್ರಮುಖ ಪ್ರಕ್ರಿಯೆಯಾಗಿದೆ. ಅಧಿಸೂಚನೆ ಪ್ರಕಾರ ಹಿಮಚ್ಛಾದಿತ ಪ್ರದೇಶಗಳಾದ ಲಡಾಖ್, ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡದ ಕೆಲವು ಭಾಗಗಳಲ್ಲಿ ಜನಗಣತಿಯನ್ನ 2026ರ ಅಕ್ಟೋಬರ್ 1ರ ರೆಫರೆನ್ಸ್ ದಿನಾಂಕದ ಜೊತೆ ನಡೆಯಲಿದೆ. ಉಳಿದ ರಾಜ್ಯದಲ್ಲಿ ಜನಗಣತಿ 2027ರ ಮಾರ್ಚ್ 1ರ ರೆಫರೆನ್ಸ್ ದಿನಾಂಕದ ಜೊತೆ ನಡೆಯಲಿದೆ. ದೇಶದಾದ್ಯಂತ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಸಂಗ್ರಹಿಸುವ ಈ ಬೃಹತ್ ಕಾರ್ಯದಲ್ಲಿ ಸುಮಾರು 34 ಲಕ್ಷ ಗಣತಿದಾರರು ಮತ್ತು ಮೇಲ್ವಿಚಾರಕರು ಹಾಗೂ 1.3 ಲಕ್ಷಕ್ಕೂ ಹೆಚ್ಚು ಜನಗಣತಿ ಕಾರ್ಯಕರ್ತರು ಡಿಜಿಟಲ್ ಸಾಧನಗಳೊಂದಿಗೆ ಭಾಗವಹಿಸಲಿದ್ದಾರೆ. ಈ ಜನಗಣತಿ ಎರಡು ಹಂತಗಳಲ್ಲಿ ನಡೆಯಲಿದೆ. ಮೊದಲೇದು ಗೃಹಪಟ್ಟಿ ಕಾರ್ಯಾಚರಣೆ, ಅಂದರೆ ಹೌಸ್ ಲಿಸ್ಟಿಂಗ್ ಆಪರೇಷನ್. ಇದರಲ್ಲಿ ಪ್ರತಿ ಮನೆಯ ವಸತಿ ಪರಿಸ್ಥಿತಿಗಳು, ಆಸ್ತಿಗಳು ಮತ್ತು ಸೌಲಭ್ಯಗಳ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತೆ. ಎರಡನೆಯದ್ದು ಜನಸಂಖ್ಯಾ ಗಣತಿ, ಅಂದ್ರೆ ಪಾಪ್ಯುಲೇಷನ್ ಎನ್ಯುಮರೇಷನ್. ಇದು ಪ್ರತಿ ಮನೆಯಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯ ಜನಸಂಖ್ಯಾ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಇತರ ವಿವರಗಳನ್ನು ದಾಖಲಿಸುತ್ತೆ. ಈ ಬಾರಿ ಜಾತಿ ಗಣತಿಯನ್ನು ಕೂಡ ಮಾಡಲಾಗುತ್ತೆ ಅಂತ ಮೋದಿ ಸರ್ಕಾರ ಸ್ಪಷ್ಟಪಡಿಸಿದೆ. ಇದಲ್ಲದೆ ಜನರಿಗೆ ಸ್ವಯಂ ಗಣತಿಯ ಸೌಲಭ್ಯವನ್ನು ಕೂಡ ಒದಗಿಸಲಾಗುತ್ತೆ. ಅಂದ್ರೆ ಜನ ಆನ್ಲೈನ್ ಪೋರ್ಟಲ್ ಅಥವಾ ಅಪ್ಲಿಕೇಶನ್ ಮೂಲಕ ತಮ್ಮ ವಿವರಗಳನ್ನ ತಾವೇ ಭರ್ತಿ ಮಾಡಿಕೊಳ್ಬಹುದು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಜನಗಣತಿಯ ಸಿದ್ಧತೆಗಳನ್ನ ಪರಿಶೀಲಿಸಿದ್ದಾರೆ. 2027ರ ಜನಗಣತಿ ಹಲವು ರೀತಿಯಲ್ಲಿ ಈ ಹಿಂದಿನ 2011ರ ಜನಗಣತಿಗಿಂತ ಭಿನ್ನವಾಗಿದೆ. ಇದು ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸಂಪೂರ್ಣವಾಗಿ ಡಿಜಿಟಲ್ ಜನಗಣತಿ ಆಗಲಿದೆ. ಜನಗಣತಿಯಲ್ಲಿ ಮೊಬೈಲ್ ಅಪ್ಲಿಕೇಶನ್ಗಳು, ಆನ್ಲೈನ್ ಸ್ವಯಂ ಗಣತಿ ಮತ್ತು ರಿಯಲ್ ಟೈಮ್ ಅಂದ್ರೆ ಆಗಿಂದಾಗಲೇ ಮೇಲ್ವಿಚಾರಣೆಯ ವ್ಯವಸ್ಥೆ ಇರುತ್ತೆ. ಅಲ್ಲದೆ 1931ರ ನಂತರ ಇದೇ ಮೊದಲ ಬಾರಿಗೆ ಎಲ್ಲಾ ಸಮುದಾಯಗಳ ಜಾತಿ ದತ್ತಾಂಶವನ್ನು ಸಂಗ್ರಹಿಸಲಾಗುತ್ತೆ. 2011ರಲ್ಲಿ ಕೇವಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜಾತಿ ಮಾಹಿತಿಯನ್ನು ಮಾತ್ರ ಸಂಗ್ರಹಿಸಲಾಗಿತ್ತು. ಗೃಹಪಟ್ಟಿ ಕಾರ್ಯಾಚರಣೆಯಲ್ಲಿ 34 ಕಾಲಂಗಳ ಅಡಿಯಲ್ಲಿ ಮಾಹಿತಿ ಸಂಗ್ರಹಿಸಲಾಗುತ್ತೆ. ಜನಸಂಖ್ಯಾ ಗಣತಿಯಲ್ಲಿ 28 ಕಾಲಂಗಳಿರುತ್ತೆ. 2027ರ ಜನಗಣತಿಯ ಪ್ರಶ್ನಾವಳಿಯಲ್ಲಿ ಕೆಲವು ಹೊಸ ಪ್ರಶ್ನೆಗಳನ್ನು ಸೇರಿಸಲಾಗಿದೆ. ಗೃಹಪಟ್ಟಿ ಕಾರ್ಯಾಚರಣೆಯಲ್ಲಿ ಮನೆಯಲ್ಲಿ ಇಂಟರ್ನೆಟ್ ಸಂಪರ್ಕದ ಲಭ್ಯತೆ, ಮೊಬೈಲ್ ಫೋನ್ ಮತ್ತು ಸ್ಮಾರ್ಟ್ಫೋನ್ ಮಾಲೀಕತ್ವ, ಮನೆಯೊಳಗೆ ಕುಡಿಯುವ ನೀರಿನ ಮೂಲದ ಲಭ್ಯತೆ, ಅಡುಗೆಗೆ ಬಳಸುವ ಗ್ಯಾಸ್ ಸಂಪರ್ಕದ ವಿಧ ಅಂದ್ರೆ ಪೈಪ್ಡ್ ನ್ಯಾಚುರಲ್ ಗ್ಯಾಸ್ ಅಥವಾ ಎಲ್ಪಿಜಿ, ವಾಹನ ಮಾಲೀಕತ್ವ, ದ್ವಿಚಕ್ರ ವಾಹನ, ನಾಲ್ಕು ಚಕ್ರದ ವಾಹನ, ವಾಣಿಜ್ಯ ವಾಹನಗಳ ನಡುವೆ ವ್ಯತ್ಯಾಸ ಮತ್ತು ಜನಗಣತಿ ನಂತರದ ಸಂಪರ್ಕಕ್ಕಾಗಿ ಅಥವಾ ಮಾಹಿತಿ ಪ್ರಸಾರಕ್ಕಾಗಿ ಬಳಸಲಾಗುವ ಮೊಬೈಲ್ ಸಂಖ್ಯೆಯಂತಹ ಮಾಹಿತಿಯನ್ನ ಸಂಗ್ರಹಿಸಲಾಗುತ್ತೆ. ಜೊತೆಗೆ ಮನೆಯಲ್ಲಿ ಯಾವ ರೀತಿಯ ಧಾನ್ಯವನ್ನ ಸೇವಿಸಲಾಗುತ್ತೆ ಅನ್ನೋದನ್ನು ಕೂಡ ದಾಖಲಿಸಲಾಗುತ್ತೆ. ಜನಸಂಖ್ಯಾ ಗಣತಿಯ ಹಂತದಲ್ಲಿ ವಲಸೆಯ ಕಾರಣಗಳಲ್ಲಿ ಹವಾಮಾನ ಘಟನೆಗಳು ಅಥವಾ ನೈಸರ್ಗಿಕ ವಿಪತ್ತುಗಳಿಂದ ಉಂಟಾದ ಸ್ಥಳಾಂತರದಂತಹ ಹೊಸ ವರ್ಗಗಳನ್ನು ಸೇರಿಸಲಾಗಿದೆ. ಲಿಂಗ ಸೇರ್ಪಡೆಯ ಭಾಗವಾಗಿ ತೃತೀಯ ಲಿಂಗಿ ಗುರುತನ್ನು ಗುರುತಿಸೋಕೆ ಸ್ಪಷ್ಟ ಆಯ್ಕೆಗಳನ್ನು ನೀಡಲಾಗಿದೆ.
ಗಣತಿದಾರರ ಡಿಜಿಟಲ್ ಸಾಕ್ಷರತೆಯ ಕೊರತೆ ಒಂದು ದೊಡ್ಡ ಸವಾಲಾಗಿದೆ. ಇದನ್ನ ಪರಿಹರಿಸೋಕೆ ವ್ಯಾಪಕ ತರಬೇತಿ ಮಾಡ್ಯೂಲ್ಗಳು, ಸಿಮ್ಯುಲೇಷನ್ಗಳು ಮತ್ತು ಪ್ರದೇಶ ನಿರ್ದಿಷ್ಟ ಭಾಷಾಂತರಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಅಪ್ಲಿಕೇಶನ್ ಅನ್ನ ಬಳಕೆದಾರ ಸ್ನೇಹಿಯಾಗಿ ರೂಪಿಸಲಾಗಿದೆ ಮತ್ತು ಆಫ್ಲೈನ್ನಲ್ಲಿ ಕಾರ್ಯನಿರ್ವಹಿಸುವ ಹಾಗೂ ಸಿಗ್ನಲ್ ಬಂದ ತಕ್ಷಣ ಸ್ವಯಂಚಾಲಿತವಾಗಿ ಡೇಟಾವನ್ನು ಕ್ರೋಢೀಕರಣ ಮಾಡುವ ವ್ಯವಸ್ಥೆಯನ್ನ ಹೊಂದಿದೆ. ದೂರದ ಪ್ರದೇಶಗಳಲ್ಲಿನ ಸಂಪರ್ಕದ ಸಮಸ್ಯೆಯನ್ನು ನಿಭಾಯಿಸಲು ಈ ವ್ಯವಸ್ಥೆ ಸಹಾಯ ಮಾಡುತ್ತೆ. ಅಪ್ಲಿಕೇಶನ್ನಲ್ಲಿ ತೊಂದರೆಗಳು ಮತ್ತು ಅಪ್ಡೇಟ್ಗಳಿಗಾಗಿ ಗಣತಿದಾರರಿಗೆ ಸ್ಥಳದಲ್ಲೇ ಬೆಂಬಲ ಮತ್ತು ದೋಷ ನಿವಾರಣಾ ಸಾಧನಗಳನ್ನು ನೀಡಲಾಗುತ್ತೆ. ಜಿಪಿಎಸ್ ಡ್ರಿಫ್ಟ್ ಅಥವಾ ಟ್ಯಾಗಿಂಗ್ ಸಮಸ್ಯೆಗಳನ್ನು ಮೇಲ್ವಿಚಾರಕರು ಪರಿಶೀಲಿಸ್ತಾರೆ ಮತ್ತು ಅಗತ್ಯವಿದ್ದಾಗ ಕೈಯಿಂದಲೇ ನಿರ್ದೇಶಾಂಕಗಳನ್ನು ಸರಿಪಡಿಸ್ತಾರೆ. ಪ್ರತಿಕ್ರಿಯೆ ನೀಡೋಕೆ ಹಿಂಜರಿಯುವ ಅಥವಾ ಭಯಪಡುವ ಜನರನ್ನ ನಿಭಾಯಿಸೋಕೆ ಗಣತಿದಾರರಿಗೆ ವಿಶೇಷ ತರಬೇತಿ ನೀಡಲಾಗಿದೆ. ದತ್ತಾಂಶ ಸಂಗ್ರಹಣೆ, ರವಾನೆ ಮತ್ತು ಸಂಗ್ರಹಣೆಯ ಸಮಯದಲ್ಲಿ ಡೇಟಾ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳೋಕೆ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ಮೂಲಗಳ ಪ್ರಕಾರ 2027ರ ಫೆಬ್ರವರಿ ತಿಂಗಳಲ್ಲಿ ಸುಮಾರು 20ರಿಂದ 21 ದಿನಗಳಲ್ಲಿ ಗಣತಿ ಪ್ರಕ್ರಿಯೆ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ಗಣತಿ ಕಾರ್ಯ ಪೂರ್ಣಗೊಂಡ 10 ದಿನಗಳ ಒಳಗೆ ತಾತ್ಕಾಲಿಕ ದತ್ತಾಂಶ ಮತ್ತು 6 ತಿಂಗಳ ಒಳಗೆ ಅಂತಿಮ ದತ್ತಾಂಶವನ್ನು ಬಿಡುಗಡೆ ಮಾಡಲಾಗುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಈ ಜನಗಣತಿ ಮುಂದಿನ ಲೋಕಸಭೆ ಕ್ಷೇತ್ರಗಳ ಮರುವಿಂಗಡಣೆ ಮತ್ತು ಸಂಸದೀಯ ಸ್ಥಾನಗಳ ಹಂಚಿಕೆಗೆ ಮಹತ್ವದ ಆಧಾರ ಆಗಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.